ನೋಡ Shantakka, ಪಾಪ ನನ್ನ ಮಗಳು ಎಂಥ ಕಡೆ ಐತ್ ನೋಡ. ಕೊರಗ್ ಬೇಡ ಪಾರಕ್ಕ, ಏನಾಗೈತಿ ಅನ್ನಿಸ್ತದ ನನಗೂ ಗೊತ್ತು. ಚಿಂತೆ ಮಾಡಬೇಡ, ಸುಮ್ಮನೆ. ಗಂಡ ಏನು ಚಲೋ ಅದಾರಿಲ್ಲ. ನೋಡ Shantakka, ಪಾಪ ಏನು ತಿಂತು ಏನು ಬಿಡ್ತು. ಒಂದಿಟ್ಟು ಕರಿಯ Shantakka, ನನಗೆ ಕರಿಯಷ್ಟು ಇದಿಲ್ಲವ. ತೋ ತೋ ತೋ, ಹಿಂಗೆ ಅಳಕತ್ರ ಆಕಿ ಮತ್ತೋಟ ಅಳಕ್ ನಿಂದಿರ್ತಾಳ. ಅತ್ತೇರ ನಾ ಕರಿ ತಿಂತಾಳ್ರಿ. ನೇತ್ರ, ನೇತ್ರ, ಯಾ ಯಾರಿಲ್ಲ ಏನ ಓ ಅನ್ನವಲ್ರಲ್ಲ. ಒಂದಿಟ್ಟು ಬುಟ್ಟಿ ಕೆಳಗಿಟ್ಟು ಒಳಗೆ ಬಗ್ಗೆ ನೋಡುವ. ನೇತ್ರ, ಯಾರು ಬೇಕಾಗಿತ್ರಿ? ಏನಿಲ್ರಿ, ಈ ಮನೆ ನೇತ್ರ ಇದ್ಲಲ್ಲ ಅದಕ್ಕೆ ಬಂದೆ ರೀ. ನೇತ್ರ, ಹಾ ಏನಾಗ್ಬೇಕ್ರಿ ಹುಡುಗಿ ನಿಮಗ? ನೇತ್ರ ಏನ್ ನಿಮಗ ಪರಿಚಯದಾಕೇನ್ರಿ? ನನ್ನ ಮಗಳ್ರಿ ಆಕಿ. ಓ ಅಯ್ಯ ಪಾಪ, ನಿಮ್ಮ ಮಗಳನ್ರಿ ಆಕಿ? ಚಲೋ ಹುಡುಗಿರಿ, ಆದ್ರೂ ಕಿರ್ಕಾಟ್ ತಪ್ಪಲ್ ನೋಡ್ರಿ ಹಂಗ. ಹಾ ಚಲೋ ಹುಡುಗಿ, ಏನ್ ತೊಂದರೆ ಇಲ್ಲ. ಇದು ಇದ ಮನ್ಯಾಗ ಐತ್ರಿ ಹುಡುಗಿ, ಆದ್ರೆ ಈಗ ಇಲ್ಲಿ ನೋಡ್ರಿ. ಇಲ್ಲಿಲ್ರಿ, ಮತ್ತೆ ಎತ್ತಾಗ ಹೋದ್ಲರಿ? ತಾತ ಹಂಗಲ್ರಿ, ಇದ ಮನ್ಯಾಗ ಅದಾಳ ಅಂದ್ರೆ ಈಗಿಲ್ಲ, ಈಗ ಎಲ್ಲೋಗ್ಯಾಳ ಅಂದ್ರೆ ಅಲ್ಲಿ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ಯಾಳ್ರಿ. ಓ ಮನೆ ಕೆಲ್ಸಕ್ಕೆ ಹೋಗಂಟಾಳನ್ರಿ? ಹ್ಞೂ ರೀ, ಮತ್ತೆ ಹೊಟ್ಸ ಆಗ್ಬೇಕಲ್ಲ, ಅದಕ್ಕೆ ಇಲ್ಲೇ ಹೊಲ್ದಾಗ ನೀರು ಬಿಡೋದು ಆಕಿನ ಮಾಡ್ತಾಳ. ಬೆಳಗ್ಗೆಲ್ಲ ಬಿಟ್ಟು ಮುಗಿಸಿ ಅವ್ರ ಮನೆ ಕೆಲ್ಸಕ್ಕೆ ಹೋಗಿ ಬರ್ತಾಳ್ರಿ. ಹೌದನ್ರಿ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಆಕಾರ. ಎಷ್ಟೊತ್ತಿಗೆ ಬರ್ತಾಳ್ರಿ? ಹೊತ್ತಕತ್ತೇನ್ರಿ ಇನ್ನು? ಬರ್ತಾಳೆ ಈಗ ಮಧ್ಯಾಹ್ನ ಒಂದೊಂದುವರೆ ಎರಡು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತಾಳೆ. ಹಾಂ ಬಂದು ಮತ್ತೆ ಊಟ ಮಾಡ್ಬೇಕಲ್ಲ, ಹಂಗಾಗಿ ಬೆಳಗ್ಗೆ ದೌಡ್ ಹೋಗಿರ್ತಾಳೆ. ಈಗ ಬರ್ತಾಳೆ, ಬರು ಹೊತ್ತಕತ್ ನೋಡ್ರಿ. ಈಗ ನಾ ಬರ್ಲ್ಯಾ ರೀ ಅತ್ತಿಯರ? ಮತ್ತೆ ಏನು ಮಾಡೋಣ, ಇಲ್ಲೇ ಕುಂದ್ರನ? ಕುಂದ್ರುವ, ಮತ್ತೇನು ಮಾಡೋದು? ಪಾರಕ, ಯಾಕಷ್ಟು ಮಕ ಸಪ್ಪಗ್ ಮಾಡ್ಕೊಂಡ್ ಕುಂತೀಯ ಹುಡುಗಿ? ಅಯ್ಯೋ Shantakka, ನಿನ್ ಮುಂದೆ ಮುಚ್ಚಿಡಾಕ ಏನೈತಿ? ನನ್ನ ಮಗಳನ್ನ ಎಲ್ಲಿ ಹೊರಗೆ ಕಳ್ಸಿ ನೀನ ನೋಡ್ತಿ. ಎಲ್ಲಾರು ಒಂದು ದಿನ ಆಕಿನ ಹೊರಗೆ ನಾವು ಹೊಲಕ್ಕೆ ಕೆಲ್ಸಕ್ಕೆ ಕಳ್ಸನ್ನ ಇಲ್ಲ, ತಾನು ಓದುದಾತು ಓದ್ ಬಿಟ್ಟಿದ್ ಮನೆಯ ತಟ್ಟೆ ಮನೆ ಅಂದ್ ಹೊರೆ ಬದುಕು ಮಾಡ್ಕೊಂಡಿದ್ದಿದ್ ಮಗಳದು. ಅಯ್ಯೋ ದೇವ್ರೇ, ಅಣ್ಣನೂ ಅಷ್ಟು ಚಂದ ನೋಡ್ಕೊಂಡ, ನಾನು ಅಷ್ಟು ಚಂದ ನೋಡ್ಕೊಂಡೆ. ಈಗ ಒಬ್ರ ಮನೆ ಬಾಂಡೆ ತಿಕ್ ಬಂದು ಕೂಳ್ ತಿನ್ಬೇಕಂದ್ರ Shantakka ಎಷ್ಟು ಶಾಂತ, ಅದಕ್ಕೆ ಎಷ್ಟು ತ್ರಾಸಾಗಿರ್ಬೇಕ Shantakka, ಅದಕ್ಕೆ ಹೇಳಿ ನಾ ನೋಡೋಣ. ಏನು ಮಾಡ್ಲವ ನಾನಾರ? ನನ್ನ ಮಗಳು ಚಲೋ ಇರ್ಲ ನಾ ಎಷ್ಟು ಆಸೆ ಪಟ್ಟಿದ್ದೆ, ಎಲ್ಲ ನೀರಾಗ ಹೋಮ ಆಗೈತಲ್ಲ Shantakka. ಆ ನೀನ ನೋಡ್ತಿ ಅಲ್ಲ, ಈ ಮುದುಕಿ ನನ್ನ ಮನೆ ಅಂದ ನಮ್ಮತ್ತಿ ಒಂದು ದಿನಾರ ಮೊಮ್ಮಗಳಂತ ಪ್ರೀತಿಯಿಂದ ಕಾಣ್ಲಿಲ್ಲ, ಒಂದು ಬಿಸಿಗಿಟ್ಟು ತಂದು ಕೊಟ್ಟಿದ್ ನನಗೆ ಗೊತ್ತಿಲ್ಲ, ಇವ ಒಂದು ಪ್ರೀತಿ ಮಾತಿಲ್ಲ ಅದ್ರ ಬಾಯಾಗ. ಈ ಗಂಡನ ಮನೆಗೆ ಬಂದಿಂದ ಆಕೆ ಅಂತೈಕಿ ಈ ಹುಡುಗಿ ಇಲ್ಲಿ ಬಂದು ಸೇರ್ಕೊಳಂಗ ಆತಲ್ಲ ಇವ. ಅತ್ತಿ ಮಣ್ಣಾಲಿ ಲಗ್ನಕ್ಕೂ ಬಂದಾನ ಹೋಲ್ ಬಿಡ, ಏನು ಹೇಳ್ಬೇಕಂದ್ರೆ ಅವ್ರಿಗಿಂತ ಇನ್ನೂ ಹೆಚ್ಚಿನಾರ ಅದೇವಿ. ಒಂದು ಸ್ವಲ್ಪ ಅನ್ಸರ್ಸ್ಕೊಲಿಲ್ಲ ಹೆಂಗ ಒಂದಿಟ್ಟು ಪಾಪ ಹುಡುಗಿನ ಒಂದು ಸುಖವಾಗಿ ಇಟ್ಕೊಂಡಿದ್ರಕ್ಕಿತ್ತು, ಅವನು ಅನ್ಸರ್ಸ್ಕೊಲಿಲ್ಲ, ನನ್ನ ಮನ್ಯಾಗೂ ಇದಾಗ್ಲಿಲ್ಲ ಪಾಪ ನನ್ನ ಮಗಳು ನೋಡೇವ ಇಲ್ಲಿ ಬಂದು ಈ ನಮ್ನಿ ಬಿದ್ದದ್ ಪಾಪ. ಅತ್ತಿಯವರ, ನೀವು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಪಾಪ ನೇತ್ರಾಗ ಇನ್ನೊಂದು ಸ್ವಲ್ಪ ನಾವು ಬಂದು ಹಿಂಸೆ ಕೊಟ್ಟಂಗಾಕತಿ. ಅವ್ರ ಪಾಡಿಗೆ ಅವ್ರು ಇದ್ರೇನೋ, ನಾವು ಬಂದು ನೋಡಕ್ಕೆ ಬಂದು ಮತ್ತೊಟ್ಟು ಹತ್ತು ಕರೆದು ರಂಪ ಮಾಡಿ ಹಿಂಗೆಲ್ಲ ಬೇಜಾರು ಮಾಡ್ಕೊಂಡ್ರೆ ಅವ್ರಿಗೆ ಮತ್ತೊಂಚೂರು ಮನ್ಸಿಗೆ ನೋವಾಗಲ್ಲನ್ರಿ? ಹಾಂ ಪವಿತ್ರ ನೋಡು, ಸಣ್ಣಕ್ಕೆ ಆದ್ರೂ ಚಲೋ ಮಾತು ಹೇಳಿಲ್ಲ, ಖುಷಿ ಖುಷಿಲೇ ಮಾತಾಡ್ಸ್ ಪರಕ ಮಾತಾಡ್ಸ. ಆತ ಏನ್ ಆಕಿಗೆ ಏನು ತೊಂದರೆ ಆಗಿಲ್ಲಲ್ಲ ಮನುಷ್ಯ ಅಂದಿಂದ ನಾವು ಏನು ಕಷ್ಟ ಸ್ವಲ್ಪ ಪಟ್ಟೇವನ್ಲೆ ಪರಕ. ನೀನು ಅಂತ ಅತ್ತಿ ಕಡೆ ಹೋಗಿ ಎಂತ ಕಿರಿಕಿರಿ ಕೊಟ್ಟರು ತಡ್ಕೊಂಡು, ನಾನು ತಡ್ಕೊಂಡೇನಿ, ಎಷ್ಟೆಲ್ಲ ಕಷ್ಟ ಅನುಭವಿಸಿ ದೇವ್ರಿಗೆ ಸುಖ ಕೊಟ್ಟಾನ. ಹಂಗೆ ಆಕಿಗೂ ಒಂದು ಟೈಮ್ ಬರ್ತೈತಿ, ಅದಕ್ಕೆ ನೀ ಚಿಂತೆ ಮಾಡಕೋಬೇಡ, ಏನಾಗೋದಿಲ್ಲ, ಆಕೆ ಆರಾಮಿರ್ತಾಳ, ತಲೆ ಕೆಡಿಸ್ಕೋಬೇಡ. ಈಗ ನಾವೇನೇನು ತಂದೇವು ಕೊಟ್ಟು ತಿನಿಸಿ ಮಾಡಿ ನಕ್ಕೊಂತ ನಾಲ್ಕು ಮಾತಾಡಿ ಪ್ರೀತಿಯಿಂದ ಹೋದ್ವಿ ಅಂದ್ರೆ ಆಕಿಗೂ ಮನಸ್ಸು ಸಮಾಧಾನ ಆಕತಿ. ಯಾರು ಬಂದಾರ? ಅವ್ವ ನೇತ್ರ, ಅವ್ವ ಅಳ್ಬೇಡವ ಅಳ್ಬೇಡ, ಸುಮ್ಮನೆ ನಿನ್ ನೋಡ್ಬೇಕು ಅನ್ನಿಸ್ತವ, ಇಲ್ಲದೇನು ಸುದ್ದಿ ಗೊತ್ತಾಗತ್ಲೆ ಮೊದ್ಲು ಓಡಿ ಬಂದೆ. ಹ್ಞೂ ಅಳ್ಬೇಡ ಅಳ್ಬೇಡ, ಸುಮ್ಮನ ಸುಮ್ಮನ. ಆರಾಮದಿರ ನೀನು ನಿನ್ ಗಂಡ? ಹೋ ಅವ್ವ ಆರಾಮದೇವಿ, ಒಳಗೆ ಬಾ ಹೋಗೋಣ. ಅಲ್ಲ ನೇತ್ರ, ಬಾಗ್ಲ ಹಂಗ ಬಿಟ್ಟೋಗಿಲ್ಲವ? ಅಯ್ಯೋ ದೊಡವ, ಇಲ್ಲೇನ ಇಟ್ಬಿಡ್ಬೇಕು ಅದ್ಯಾಕೆ ನಮ್ಮ ಮನ್ಯಾಗ ತಂದಿದ್ದೆ ಎರಡು ಜೋಡಿ ಅರ್ಬಿ ಬಿಟ್ರೆ ಏನೂ ಇಲ್ಲ ನಮ್ಮ ಮನ್ಯಾಗ. ಅದು ಬಾಗ್ಲ ಬರಬರಿ ಇಲ್ಲ, ಎಳ್ಕೊಂಡ್ರೆ ಮುಂದ್ಕ ಬೀಳ್ತೈತಿ. ರಾತ್ರಿ ಆದರೂ ನೆರ್ಕಿ ಅಡ್ಡಿಟ್ಟು ಮಕ್ಕಳು ಬಾಳೆ ಆಗೈತಿ, ಹಾಗಾಗಿ ನಾ ಹಾಕಕ್ಕೆ ಹೋಗ್ಲಿಲ್ಲ. ನೇತ್ರ ಆರಾಮದಿ? ಆರಾಮದೇನ ಅದ್ಕೆಮ್ಮ, ನೀವು ಆರಾಮದಿರ? ಹ್ಞೂ ಆರಾಮದೇನಿ. ನಿಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ ಅದ್ಕೆಮ್ಮ. ಒಳಗೆ ಬರ್ರಿ ದೊಡವ, ಬರ್ರಿ ಒಳಗೆ ಬರ್ರಿ, ನಡಿವ. ಯವ್ವ ಏನೇನು ತಂದಿರ್ಬಿ? ಪರಕ ಯಾಕ ನನ್ನ ಮನಸ್ಸು ಸಮಾಧಾನ ಆಗ್ವಲ್ತವ. ನನ್ಗೆ ಬೆಳಗ್ಗೆ ಇಲ್ಲಿಗೆ ಬರೋ ಹೊತ್ನ್ಯಾಗ ನನ್ನ ಮೊಮ್ಮಗಳಿಗೆ ಆರಾಮಿದ್ದಿದ್ದಿಲ್ಲ. ನಾವ್ ಅಲ್ಲಿ ಅಂದೆ, ಆಕಿ ಭಾಳ ಹೋಗಿ ಬಾರ್ಬೇಕಾರೆ ಯಾಕತ್ತಾರ ಅಂದಿದ್ದಕ್ಕೆ ಬಂದೆ. ಯಾಕ ನನ್ನ ಮನಸ್ಸು ಸಮಾಧಾನ ಆಗ್ವಲ್ತವ. ನಾ ಏನ್ ಬರ್ಲೆ, ನೀವು ಮಾತಾಡ್ಕೊಂಡು ಆರಾಮ್ ಕುಂತ್ ನಿಂತ್ ಬರ್ರಿ ತಾಯಿ ಮಗಳು. ಇದು ಅತ್ತಿ ಸುಸಿ, ನಾ ಹೊಕ್ಕನಿವ, ನನಗೆ ಇಲ್ಲಿ ನಿಲ್ಲಕ ಆಗ್ವಲ್ತ, ಯಾಕ ನನ್ನ ಮಗಳು ಏನೋ ಕರ್ದಂಗ ಆಕತತ್, ಮನಸ್ಸು ಸಮಾಧಾನ ಆಗ್ವಲ್ತ, ನಾ ಪಟಕ್ನ ಹೋಗ್ಬೇಕವ. ಹೌದನ shantakka? ಅಯ್ಯೋ ಪಾಪ, ನಾವು ಭಾಳ ಕರೆದ್ವಿ, ಜಗ ತೋರಿಸ್ಬ ತೋರಿಸ್ ಬಂದು ಕರೆದಿದ್ದಕ್ಕೆ ಪಾಪ ನೀ ಬಂದೇನ. ಥೋ, ನಮ್ಮಿಂದ ನಿನ್ಗೆ ಎಷ್ಟು ಕಿರಿಕಿರಿಯ shantakka, ಬೇಜಾರು ಮಾಡ್ಕೋಬೇಡ. ಆಯ್ತು ಆಯ್ತು shantakka, ನೀ ಹಂಗಾರೆ ಹೋಗಿ ಬಾ, ನಾವು ಬಂದ್ಬಿಡ್ತೇವೆ ನಡಿ. ಬೇಡ ಬೇಡ, ಭಾಳ ದಿನಕ್ಕೆ ತಾಯಿ ಮಗಳು ಕೂಡಿರಿ, ಮಾತಾಡ್ಕೊಂತ ಕುಂದ್ರಿ. ಪಾಪ ನನ್ನ ಸಲುವಾಗಿ ಯಾಕೆ ನೀವು ಹಂಗೆ ಓಡಿ ಬರ್ತೀರಿ? ನಾ ಹೋಗ್ತೇನಿ, ಆ ನಾವು ನಾ ನಾ ಹೋಗ್ತೇನೆ ತಗೋ, ನೀವು ನನಗೇನು ತಿಳಿಲಾರ್ದು ನೋಡೋಣ. ನಾ ಇಲ್ಲಿಂದ ಸೀದಾ ಹೋಗಿ ಒಂದು ಬಸ್ ಹತ್ತಿ ಊರಿಗೆ ಇಳಿತೀನಿ. ನನಗೆ ಯಾಕೆ ಸಮಾಧಾನ ಆಗವಲ್ತ, ನೀವು ಕುಂತ್ ನಿಂತು ಬರ್ರಿ ಆರಾಮ್. ಹೌದನ shantakka? ಹಂಗಾರೆ ಸರಿ shantakka, ಹುಷಾರೋಗು, ನಿಧಾನಕ್ಕೆ ಹೋಗು, ಅವಸರ ಮಾಡ್ಕೋಬೇಡ, ಏನಾಗುದಿಲ್ಲ. ಅಯ್ಯೋ ಅಯ್ಯೋ, ಯಾಕೆ shantakka ಹಿಂಗೆ ಅರ್ಬಾಡ್ಸ ಹೊಂಟ್ಲು? ಯಾಕೆ ಜಲಮ್ ತಡಿವಲ್ತ ಏನಾಕಿಗೆ? ಮನ್ಯಾಗ ಏನಾರ ಎಡವಟ್ಟಾಗೈತೆ? ಇಲ್ಲ ಇಲ್ಲ, ಬಾ ದೇವ್ರ ದಯೆಯಿಂದ ಏನೂ ಆಗದಂಗಿದ್ರಷ್ಟ ಸಾಕು. ನಿಧಾನ ನಿಧಾನ shantakka, ಕಾಲು ಎಡವುತ್ತ ಏನ. ಬಾ ದೇವ್ರೆ, ನನ್ನ ಮೊಮ್ಮಗಳಿಗೆ ಏನೂ ಆಗೋದು ಬೇಡಪ್ಪ. ಅದಕ್ಕೆ ಮಾವು ಎಷ್ಟೊತ್ತಿಗೆ ಬರ್ತಾಳ? ಯಾಕೆ ಕಸ್ತೂರಿ ಏನಾತು? ಬರ್ತಾರೆ ಈಗ ಸಂಜೆ ಮುಂದೆ ಬರ್ತಾರೆ. ಮತ್ತೆ ಯಾಕೆ ಖುಷಿನ ಮೈ ಬೆಚ್ಚಗ ಹಾಕತತೆ? ನನಗೆ ಯಾಕೆ ಹೆದ್ರಿಕ್ ಬರಾಕತೈತೆ ಅದಕ್ಕೆಮ್ಮ? ಏನು ಬಿಟ್ಟು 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 ಜ್ವರ ಇದೆ. ಹೌದಾ? ನಡೆ ಹಂಗಾರೆ ಮತ್ತೆ ಅತ್ತಿಯರ್ ಬರೋ ಮಟ ಯಾಕೈತಿ, ನಾನು ನೀನು ಹೋಗಿ ಬಂದ್ಬಿಡೋಣಂತ ಕೇಮ್ಸ್ಗೆ. ಹ್ಞೂ ರಾತ್ರಿನ ಭಾಳ ಬಿಸಿ ಆಗಿತ್ತು ಮೈ, ಏನು ಏನು ತ್ರಾಸಾಗಿತ್ತ ಏನೋ ಯಾರಿಗೆ ಗೊತ್ತು. ಈ ಅಮ್ಮ ಒಬ್ಬಾಕೆತ್ತಾಗ ನಾ ಕರ್ಕೊಂಡು ಹೋಗುನ್ ದವಾಖಾನಿಗೆ ಅಂದೆ, ಅಯ್ಯ ಬಳ್ಳೊಳ್ಳಿ ತಿಕ್ಕಿ ನೆತ್ತಿ ಕಟ್ಟಿ ಏನಾಗೋದಿಲ್ಲ, ಬಳ್ಳೊಳ್ಳಿ ಕುತ್ತಿಗೆ ಕಟ್ಟು ಗುಡ್ರು ಗುಡ್ರು ಅನ್ನೋದು ಹೊಕ್ಕತಿ, ಆ ಮೂಗ್ ಕಟ್ಟಿದ್ದು ಸರಿ ಆಕ್ಕತಿ ಅಂತೇಳಿ ಬರೇ ಇಂಥವ ಹೇಳಿದಿ. ನೋಡು ಕುತ್ತಿಗೆಗೆ ಬಳ್ಳೊಳ್ಳಿನೂ ಕಟ್ಟಿ ಆತು, ನೆತ್ತಿಗೆ ಬಳ್ಳೊಳ್ಳಿ ತಿಕ್ಕಿನೂ ಆತು, ಅದೇನು ಜ್ವರ ಹೋಗಿಲ್ಲ. ಯವ್ವ ಏನೋ ತ್ರಾಸಾಗೈತೆ ಯವ್ವ ನನ್ನ ಮಗಳಿಗೆ ಹಿಂಗ ಆದ್ರೆ ನಾ ಏನು ಮಾಡಲಿ? ನನ್ನ ಗಂಡನ ಮನೆ ನಾನು ಇಡಂಗಿಲ್ಲ, ಅವ್ರು ಇಡೋದು ಹೋಗ್ಲಿ, ನಾನು ಬದುಕಂಗಿಲ್ಲ. ಏನಾಗೈತವ ತ್ರಾಸು. ಅಯ್ಯ ಅಯ್ಯ ಆಡ್ಬಿಟ್ಟಿ ಏ ಏ ನಾವು ಮನಿ ಮದ್ದು ಇದನ್ನ ಮಾಡ್ತಿದ್ವಿ ಅವ, ಮತ್ತೆ ಏನಾರ ಜ್ವರ ಬರ್ಲಿ ಏನಾರ ಆಗ್ಲಿ ನಮ್ಮ ದವಾಖಾನಿ ಮೆಟ್ಲತ್ತಿ ಗೊತ್ತಿಲ್ಲವ ತಾಯಿ ಏನು, ಅದಕ್ಕೆ ನಾವು ಏನಾದ್ರೂ ಹಿಂಗ ಮನ್ಯಾಗ ಮತ್ತೆ ಇಂಥವು ಮಾಡ್ಕೊಂಡು ಆರಾಮ್ ಮಾಡ್ಕೋತಿದ್ವಿ. ಮಕ್ಳು ಮರಿನ ನಾನೇನು ಮಕ್ಳು ಮರಿ ಹೆತ್ತಕ್ಕೆ ಅಲ್ಲ ಅಂತ ಮಾಡಿ ಏನ? ನನಗೇನು ಮಕ್ಳು ಹೆತ್ ಗೊತ್ತಿಲ್ಲ ಅಂತ ತಿಳ್ಕೊಂಡು? ಅಯ್ಯಯ್ಯಯ್ಯ ಅಲ್ಲ ನನಗೂ ಎರಡಾಗ್ಯಾವ ತಗೋ, ಹೌದನ್ನಂಗ ನಾನು ಹೆತ್ತನಿ, ನನಗೂ ಗೊತ್ತೈತಿ ಹೆಂಗೆ ಹುಡುಗರು ಜಪಾನ್ ಮಾಡ್ಬೇಕು ಅನ್ನೋದು. ನಾನು ಅನುಭವ ಒಂದು ಮಾತು ಹೇಳಿದೆ, ವಿಚಿತ್ರ ಮಾಡಕ್ಕೆವ ನೀನು. ಅದು ಎಂತ ಅದು ಬಂದು ಸಣ್ಣ ಹುಡುಗಿ ಜೋಡಾಗೈತೆ ಏನಾತಾಗ. ನಡಿ ನಡಿ ಹೋಗಿ ತೋರಿಸ್ಕೊಂಡು ಬರ್ರಿ, ಏನಾಗೋದಿಲ್ಲ, ಹೆದರ್ಬೇಡ. ಅಳತಿ ಅದಕ್ಕೆ ಹಂಗ ಹತ್ತತ್ತ ಅರ್ಧ ಒಂಥರ ಅಭಿಷೇಕನ ಮಾಡಕ್ ಹೋಗ್ಬೇಡ್ರಿ. ನಿಮ್ಮವ್ ನೋಡು ಇದ ಹೊತ್ತಿಗೆ ಮಂದಿ ಊರ್ ಉಪಕಾರ ಬೇಕಾಗೈತೆ ಆಕಿಗೆ, ಊರ್ ಉಪಕಾರ. ಹೋಗಿ ಅಲ್ಲಿ ಕುಂತಾಳೆ ಯಾರ್ದ ಮನ್ಯಾಗ. ಈಗ ಹೋಗು ಕೆಲಸ ಇತ್ತನ ಆಕಿದ, ಅವ್ರು ಕರಿತಾರ ಬಿಡು, ಅವ್ರು ಬೇಕಾದಂಗೆ ಕರಿತಾರ ಅವ್ರ ಕೆಲ್ಸಕ್ಕೆ ಅವ್ರು. ನಮ್ಮ ಮನ್ಯಾಗ ಏನೈತಿ ಏನಿಲ್ಲ, ಹೋಗು ಟೈಮ್ ಐತೋ ಇಲ್ಲೋ, ನಮ್ಮ ಮನಿ ಪರಿಸ್ಥಿತಿ ನೋಡ್ಕೊಂಡು ನಾವು ಹೊರ ಬೀಳ್ಬೇಕು. ನಾವು ಮಂದಿ ಕರೆದ್ರಂತೆ ಓಡಾಕತ್ರ ಆಗೋದಲ್ಲಿದ ಮಾತು. ಬೆಳಗ್ಗೆ ಕೂಸು ಆರಾಮ ಇತ್ತಲ್ವೇ ಪಾಪ, ಈಕ ಒಲ್ಲೆ ಅಂದ್ಲು ಬಿಡು. ಆಮೇಲೆ ಅವರು ಭಾಳ ಬಲವಂತ ಮಾಡಿ ಕರ್ಯಾಕತ್ರಲ್ಲ, ಅದಕ್ಕೆ ನಾನು ಹೋಗಿ ಬರೋಗ್ಬೇ ಏನು ನಡೀತೈತೆ ತಗೋ ಅಂತಂದೆ. ನೋಡಿದ್ರೆ ಈಗ ಮತ್ತೆ ಹಿಂಗೆ ಆರಾಮಿಲ್ಲ. ಬಾರ ಇರಮ್ಮ, ಹೋಗ್ಬರಂ ಬಾರ. ಹ್ಞೂ ತಡಿ, ನಾ ಒಲಿ ಮ್ಯಾಗ ಇಟ್ಟಿದ್ದು ಇಳಿಸಿ ಬರ್ತಾನೆ, ಹೋಗಿ ಬಿಡಣ. ನಿನ್ ಗಂಡಗೊಂದು ಫೋನ್ ಹಚ್ಚ ಬರ್ತಾನ. ಅಣ್ಣ ಮನ್ಯಾಗ ಎಲ್ಲದನ? ಇನ್ನೇನು ನಿಮ್ಮ ಮನ್ಯಾಗ ಏನ ಅಲ್ಲಿ ಫೋನ್ ಹೆಂಗೆ ಲ್ಯಾಂಡ್ ಫೋನ್ ಐತೇನ? ಇಲ್ಲ, ಅಣ್ಣ ಬರೋ ಮಟ್ಟ ಎಲ್ಲಿ ಹಚ್ಚಲಿಲ್ಲ ನಾ ಫೋನ್, ಯಾರಿಗೆ ಹಚ್ಚಲಿ? ಇನ್ನು ಕೊಡಪ್ಪನವ್ರ ಮನೆಗೆ ಹೋಗ್ಬರ್ಬೇಕು ಇನ್ನು ಫೋನ್ ಇಸ್ಕೊಳಕ. ನಾನೆಲ್ಲ ಹೋಗ್ಲಿ? ದವಾಖಾನಿ ತೋರಿಸ್ಕೊಂಡು ಬಂದಿಂದ ನಾನೇ ಫೋನ್ ಹಚ್ತೇನಂತ ಬಾ. ಇಲ್ಲ ಅಲ್ಲಿ ಹೋಗುದಾರಾಗ ನಾ ಅವ್ರ ಮನೆಗೆ ಹೋಗಿ ಫೋನ್ ಹಚ್ಚೆ ಖುಷಿನ ತಗೊಂಡು ಹೋಗಾಕ್ ಬರ್ತೈತಿ ಬಾ. ಹ್ಞೂ ಅಪ್ಪ ಎಲ್ಲೋಗ್ಯಾನ?
ಓ, ಉಹ್.
ಮಾವರ ಬಂದ್ರನ? ಚಲೋ ಹೊತ್ತಿಗೆ ಬಂದಿ ಮಾವ. ಇಲ್ಲಿ ನೋಡಿಲ್ಲ ಕಸ್ತೂರಿ ಮಗಳಿಗೆ ಯಾಕೆ ಆರಾಮಿಲ್ಲ ಮತ್ತೆ, ಅದಕ್ಕೆ ಬರ್ರಿ ಮಾವ ದವಾಖಾನಿಗಾರ ಹೋಗಿ ಬರೋ ನೋಟ.
ಹೌದಾ? ಮತ್ತೇನಾತು? ಆರಾಮ ಇದ್ಲಲ್ಲಕಿ? ಏನಾತ ಹುಡುಗಿ ಪಾಪ? ತಡಿ ತಡಿ, ನಾ ನಾ ಬಸ್ಗೆ ಹೋಗಕ ಆಗಂಗಿಲ್ಲ. ನಾನು ಇದು ಗಾಡಿ ತೊಗೊಂಬರ್ತೇನೆ ತಡಿ.
ತಡಿ ಹಂಗಾರ ಮಾವರ ಗಾಡಿ ತರಕ್ ಹೋಗ್ಯಾರ, ಬರ್ಲಿ ಹೋಗೋಣಂತ.
ರಾಮ್ಯನ್ ಗಾಡಿನೂ ಇಲ್ಲಲ್ಲ, ಚಂದ್ರಪ್ಪನ ಗಾಡಿನೂ ಇಲ್ಲ, ಏನು ಮಾಡೋದೀಗ? ಹ್ಞೂ ಹ್ಞೂ ಆಗೋಗ ಮಾತಲ್ಲಿದೆ. ಬಸ್ಸಿಗೆ ಹೋಗೋಣಂದ್ರೆ ಬಸ್ಸು ಹೋಗೇತಿ ಈಗ ಅಲ್ವಾ? ಒಂದ್ರ ಬಸ್ ಈಗ ಹೋಗೇತಿ, ಒಂದ್ರ ಬಸ್ ಈಗ ಹೋಗೇತಿ, ಇನ್ನು ಬರೋದು ಒಮ್ಮೆ ಎರಡ್ರ ಬಸ್ ಎರಡು ಎರಡೂವರೆ ತಾಸಿಗೆ ಬರ್ತತದು. ಈಗ ಏನು ಮಾಡೋದು ಅಲ್ಲಿ ಮಟ?
ಒಂಚೂರು ಹಣಿಗೆ ತಣ್ಣೀರ್ ಪಟ್ಟಿ ಹಾಕು ಕೂಸಿಗೆ, ಜ್ವರ ನೇತಿ ಏರಾಕ್ ಬಿಡ್ಬೇಡ, ಏನ ಆರಾಮಾಕತಿ. ಹ್ಞೂ ತಡಿ ತರ್ತೇನೆ ತಡಿ. ಇದ್ರ ಅರ್ಬಿ ತಗೋ, ಮಲ್ಲಿನ ಅರ್ಬಿ, ಹಣಿಗೆ ಒಂದು ಈಟ್ ಹಾಕು.
ಏನಪ್ಪ, ಈಗಿನ ಕಾಲದ ಮಕ್ಕಳು ಭಾಳ ಸೂಬ್ರ. ಹೆದರ್ಬೇಡ ಹೆದರ್ಬೇಡ, ಏನಾಗಲ್ಲ. ನೀ ಹಿಂಗೆ ಭಾಳ ರಾವಾಗ ಬೇಡ ಕಸ್ತೂರಿ, ಏನಾಗಲ್ಲ, ಧೈರ್ಯ ತಗೋ. ಅಯ್ಯೋ, ಜ್ವರ ಪರ ನೆಗಡಿ ಎಲ್ಲ ಏನು ಮಕ್ಳಿಗೆ ಬರ್ಲಾರ್ದ ದೊಡ್ಡ ಅಕ್ಕವನ. ಹಾಂ, ನೀನ ನೋಡಿ, ಅವಾಗ ನನ್ನ ಮಗ ಯಾ ನಮ್ನಿ ಜ್ವರ ಬಂದಿದ್ದು, ಅದ್ ಮನ್ಯಾಗ ಇವೆಲ್ಲ ಮನೆ ಮದ್ದು ಮಾಡೇ ಅರ್ಧ ಆರಾಮಾಗಿದ್ದೆ. ದಿನ ಒಂದಕ್ಕೂ ಕೆ ಎಮ್ ಸಿ ತೊಗೊಂಡೋಗ್ಯವನು ಇಲ್ಲ, ಹೌದಿಲ್ಲ? ಹಂಗೆ ಇದೇನೋ ಒಂಚೂರು ಸಣ್ಣ ಹುಡುಗಿಯಲ್ಲ, ಸ್ವಲ್ಪ ಸೂಕ್ಷ್ಮ, ಆ, ಏನೋ ಸ್ವಲ್ಪ ತ್ರಾಸ ಆಗೈತಿ. ಆಕತಿ, ಆರಾಮಕತ್ತೆ ಆರಾಮಕತ್ತೆ, ಹೆದರ್ಬೇಡ. ಇಲ್ಲ, ಯಾಕ ನನಗೆ ಯಾಕೋ ಭಾಳ ಹೆದ್ರಿಕ್ ಬರಾಕತ್ತೈತಿ ಬಾಯವ್ವ. ನಮ್ಮವ್ವ ಎಷ್ಟೊತ್ತಿಗೆ ಬರ್ತಾಳ? ಏನಾತ? ಆ ಬಂದ್ಲಲ್ಲ, ಯಾಕ ದೌಡ್ ಬಂದಲ್ವ? ಮಾತ್ ಗೀತ್ ಮುಗಿದ್ವನ ಇನ್ನೊಟ್ಟಿತ್ತ? ಯಾಕ ಮಗಳ, ಯಾಕ ಒಳಕತ್ತಿ? ಏನಾತ? ಕೂಸಾರಾಮೈತಿಲ್ಲ? ಇಲ್ಲವ, ದವಾಖಾನಿಗೆ ಹೋಗೋಣಂದ್ರೆ ಬಸ್ಸು ಇಲ್ಲ, ಯಾವ ಗಾಡಿನೂ ಪಟಕ್ನ ಸಿಗೋಲು. ಅಪ್ಪ ನೋಡಕ್ ಹೋಗಿದ್ದ. ಯವ್ವ, ನನ್ನ ಗಂಡಗೂ ಫೋನ್ ಹಚ್ಬೇಕು ಬೇ. ಯವ್ವ, ನಿಮ್ಮ ಮನ್ಯಾಗ ಅದಕ್ಕೆ ಪಡ್ಕೊಂಡೆ ನಾನು ಒಂದು ಲ್ಯಾಂಡ್ ಫೋನ್ ಹಾಕಿಸ್ಕೋರಿ ಅಂತೇಳಿ. ನೀವು ಅದನ್ನು ಮಾಡಲಿಲ್ಲ. ಮನ್ಯಾಗ ಅಪ್ಪನ ಕಡೆನೂ ಫೋನ್ ಇಲ್ಲ, ಬರೀ ಅಣ್ಣನ ಕಡೆ ಅಟ್ಟ ಐತಿ. ಅಣ್ಣನು ಕೆಲ್ಸಕ್ಕೆ ಹೋಗ್ಯಾನ, ಈಗ ನನ್ನ ಫೋನ್ ಇಲ್ಲ, ನಾನು ಯಾರಿಗೆ ಹಚ್ಚಲಿ? ಬಡ್ಕೊಂಡೆ ಯವ್ವ, ನಾ ಬಡ್ಕೊಂಡೆ ನಿಮ್ಮಪ್ಪಗ, ಒಂದು ಫೋನ್ ತಗೋ ಅಂತೇಳಿ. ಬರೀ ಹೆಂಗಸರಿಂದ ಅಡ್ಡಾಡೋದು, ಹೆಂಗಸರಿ ರೊಕ್ಕ ಸುರಿದು ಇದ ಮಾಡ್ತಾನ, ಅವ್ನಿಗೆ ಎಲ್ಲದೆಲ್ಲ ಖಬರ್ ಐತಿ. ತುಂಬಲ್ ಏನಾಗೈತೆ ಕೂಸಿಗೆ? ತಡಿ ತಡಿ, ಮೈಕಾವು ಮಕ್ಕಳಿಗೆ ಚಲೋ ಅಲ್ಲ, ತಣ್ಣೀರ್ ಪಟ್ಟಿ ಹಾಕೈತಿ. ಏ ಬಿಡ್ರಿ ಅತ್ಯಾರ, ರಾತ್ರಿನ ಅಷ್ಟು ಆರಾಮಿಲ್ದಾಗ ಅಂದ್ವಿ ನಾವ್, ಎಂತ ಚಂದ ದವಾಖಾನಿ ಕರ್ಕೊಂಡು ಹೋಗಿ ತೋರ್ಸಿ ಬಿಡೋಣ ತಗ ಅಂತ ಹೊಂಟ್ರ ಹೋಗಿಸ್ಬಿಡವಲ್ರಿ. ಏನಾಗದಿಲ್ಲ, ತಣ್ಣೀರ್ ಪಟ್ಟಿ ಯಾಕೆ ಆರಾಮಕತ್, ಖಾಲಿ ಪೀಲಿ ಇಟ್ಟತ್ಗೆ ಯಾಕೆ ಹೋಗಿರಿ ಅಂದ್ರಿ. ನಾನು ಹಾಳಾದಕ್ಕೆ ಸುಮ್ಮನೆ ಆಗ್ಬಾರ್ದಾಗಿತ್ತು, ಏನಾಗಿದ್ದ ಅಲ್ಲೇನು ಸುಮ್ಮನೆ ಹೋಗಿದ್ರಕ್ಕಿತ್ತು ತಗ. ಅಯ್ಯೋ ದೇವ್ರೇ, ಏನೊಂದು ಕೆಟ್ಟದಾಗದೆ ಇದ್ರಷ್ಟೇ ಸಾಕಪ್ಪ ಸಾಕಪ್ಪ, ನನ್ನ ಮೊಮ್ಮಗಳು ಆರಾಮಿದ್ರಷ್ಟೇ ಸಾಕು. ಹೆದರ್ಬೇಡ ಹೆದರ್ಬೇಡ ಕಸ್ತೂರಿ, ಏನಾಗೋದಿಲ್ಲ, ಆರಾಮಕ್ಕತ್ ಸುಮ್ಮನಿರು.